ಕರ್ನಾ ಬಂದ್ ಕರ್ನಾಲ್ಯ ಅಪ್ಪ ನೀರಿಗೆ ಸಪೋರ್ಟ್ ಮಾಡಿ ನಮ್ಗೆ ಶಕ್ ನೋಡ್ರಿ ಅಲ್ಲಿ ರಕ್ತ ನೋಡ್ರಿ ನಿಮ್ ಹಿಂದೆ ನೋ ಬಿಡಲ್ಲ ನಾವು ನಿಮ್ಮ ಹಿಂದೆ ಯಾರಿದ್ರು ಬಿಡಲ್ಲ ನಾವು ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ ಸಿಂಗ್ हर सोने के लिए एमएलए आग बैठ के बना हूं क्यों ना निर्देश क्या आप क्यों कर रहे क्यों कर रहे किस लिए कर रहे कानून है ये करना ये बंद पंसुराब छोटा ना मैं आपको करी मुझे सीधी पड़ जाऊ ಅವ್ರು ಎಂದಿ ಕಳಿಸಲಿ ನಿನ್ನೂ ಹೊತ್ತಲ್ಲ ನಿಮಗೆ ತಿಳಲ್ಲ ಏನ್ ತಿಂತೀರೋ ನೀವು ಹೊಟ್ಟೆಗೆ ನಿಮ್ಮ ಮಕ್ಕಳಿಗೆ ಹಾಕಿ ಕುಡಿಸಲ್ಲ ನೀವು ನಿಮ್ಮ ಮಕ್ಕಳಿಗೆ ಹಾಲು ಕೂಡ ಕೂಡ ಮಕ್ಕಳಿಗೆ ನೀವು ಹೇಳ್ರಿ ಅಂಗರೀಶ್ ಅವರಿಗೆ ಯಂಗಲಿ ಬೇಕಿದೋ ನೋಡ್ರ ನೋಡಿ ಬಾ ಸಾಕ್ಷಿ ಇಲ್ಲ ಎಲ್ಲಿದ್ದಪ್ಪ ಇದು toets ನೀನು ಇಲ್ಲಿ ಯಾರ್ಲಿಕ್ ಪರ್ಮಿಷನ್ ತಗೊಂಡಿರು ಸಂಸುಸಡು ಆಕುಳುಗಳು ಎಟ್ಕೊಳ್ಳು ಕರಗೋ ತಂತಕಡಿಲ್ಲ ಕ್ಯಾಟ್ ಕೊಟ್ಟು ನಿಮ ಪರ್ಮಿಷನ್ ಚಾಕ್ ಮಾಡ್ತೀನಿ ಸರ್ ಆ ವೆಟರಿನರಿ ರವಿಗೆ ಯಾರ್ಗೊ ಫೋನ್ ಆತನೆ ಆರ್ ಬರ್ವೆ ಕಂತಾ ಎಲ್ಲಾ ವೆಟರಿನರಿ ಸರ್ ವೆಟರಿನರಿ ಅಲ್ಲೇ ಇರ್ತಿಸ್ ಸರ್ ಮೀನ್ ಫೋನ್ ಮಾಡ್ತೀನಿ ಅದು ಎಲ್ಲರೂ ವೆಟರಿನರಿ ಸರ್

ಪೊಲೀಸರ್ ಅಲ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡ್ ಬಂದಿ ನಾವು ಹಾಕೊಳ್ಳೆವಾ ನೋಡ್ರಿ ಅಲ್ಲ ಅಲ್ಲ ಹಾಕೊಳ್ಳವ ಬರೀ ಅಂಬರೀಶ್ ಹಾಕೊಳ್ಳವ ಅಲ್ಲ ನೋಡ್ರಪ್ಪ ಅಂಬರೀಶ್ ವಿಜಯ್ ಸಿಂಗ್ ತೋರಿಸ್ರಿ ನೀವು ವಿಜಯ್ ಸಿಂಗ್ ಬಂದ್ ನೋಳ್ರಿ ಅವನಿಂದ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ನ ನನ್ನ ವಿರುದ್ಧ ಆ ಮಾರ್ಗಿಡಿಗಳು ಇತ್ತೋರ್ಸ್ರಿ ಇದು ಅರ್ಧ ಚಮಚ ರೋಡಿಂದ ಕೂತು ಮಾರ್ಗೇಡಿಗಳು ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನಗಳು ಬೆಂಕಿ ಈ ಇಷ್ಟು ರಿಲೀಸ್ ಮಾಡ್ಬೇಕಿ ತನಿಖು ನಾ ತೆಳಕ್ ಕೂಡ್ತೀನಿ ಅವನಿದಳ ಹಾಯ್ ಯುಕ್ರೀಸ್ ಮಾಡ್ತೀರಿ ಎಲ್ಲ ಕರ್ಗೋಳ ಕಡಿಲ್ಲ ತರ್ರಿ ಆಕಳ ಕರ್ಗೋಳ ಏ ಫೋನ್ ತಾರ ಎಸ್ ಪಿ ಸಾಬ್ರಿ ಬಾತಿ ಆಕಳ ನೋಡ್ರಿ ಆಕಳ ಗಾರಿ ಆಕಳ ನೋಡ್ರಿ ನೋಡ್ರಿ ಅಂಬರೀಶ್ ಆಕಳ ನೋಡ್ರಿ ನಾಮ ನೋಡ್ರಿ ಏನಂದ್ರು ಇಲ್ಲ ಒಂದು ಆಕಳಿಗೆ ಏನು ಆಗ್ಬಿಡಲ್ಲ

ನೋಡ್ರಿ ಇದು ನೋಡ್ರಿ ಈಗ ನೋಡ್ರಿ ಇದು ಹೋರಿ ಇದು ಮುದಿ ಇದು ಮುದಿದಾಗ ಇದು ಅಮುರೇಶ ಇವು ಇಷ್ಟು ರಿಲೀಸ್ ಆಗತ್ತನ ಅಲ್ಲಿ ಫೋನ್ ಹತ್ತಿರಿ ಇಷ್ಟು ರಿಲೀಸ್ ಆಗಿ ನೀವು ವೆಟ್ರಲ್ ಹ್ಯಾಂಡ್ ಓರ್ ಮಾಡತ್ತರ ಇಲ್ಲಿ ಕದಲ ನಾನು ತಾವಳೆ ಕೊಡ್ತೀನಿ ಸರ್ ಸರ್ ಮಾತಾಡ್ತಾರೆ ಸರ್ ಸರ್ ಮಾತಾಡ್ತಾರೆ ಬರಬೇಕು ಸುಮಾರು ಮೂವತ್ತು ನಲ್ವತ್ತು ಸಣ್ಣ ಸಣ್ಣ ಕರುಗಳು ಎತ್ಗಳು ಜೊತೆ ನಿಂತಿ ನಾನು ಐದು ನಿಮಿಷ ಬರ್ಬೇಕು ಐದು ನಿಮಿಷ ಬರ್ಬೇಕು ಕೈ ಮುಗೀತಿ ನಿಮಗೆ ಕೈ ಮುಗಿತಿನಿ ನಾನು ಅಂಬರೀಶ್ ಏನ್ರಿ ವಿಶೇಷ ಹಿಂಗ್ ನಾಚಿ ಬರ್ಬೇಕ್ರಿ ಅವ್ರಿಗೆ ಬಾರ್ರಿ ಇಲ್ಲಿ ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ರಿ ಅವ್ರ ಸರ್ಕಾರ ಅಂತ ಅಂತೇಳಿ ಅವ್ರು ಜನ್ಮಕ್ಕೆ ಕೋಳಿ ಬೆಂಕಿ ಹಾಕ ನನಗೇನ್ ಇಲ್ಲ ನನ್ ರಿಲೀಸ್ ಮಾಡ್ಸಿದ್ವಿ

ಇದು ನಡೀವಾಗ ಬಿಡಲ್ಲ ನಾವು ತೆರೆಗಿಡೋ ಎಷ್ಟು ಮಂದಿ ಬರ್ತಾರೆ ಬರ್ಲಿ ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೋ ವಿಡಿಯೋ ಮಾಡ್ಕೋರಿ ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ ಇಂತಿಂತ ಒಳ್ಳೆ ಆಕಳಿ ಕರ್ಕೊಳ್ರಿ

ಚारण ಪತ್ರ ಏನು ಮಾಡೋದು ಇದು ಕಡಿಬೇಕೇನ್ರಿ ಎಕ್ಸಿಬಿಷನ್ ಅಲ್ಲಿ ಇದು ಹೋರಿ ಈ ಹೊರಿ ನೋಡ್ರಿ ಎಕ್ಸಿಬಿಷನ್ ಅಲ್ಲಿ ಸಪ್ಲೈ ಓಯ್ ಎಲ್ಲರೇ ನೋಡ್ರಿ ಇದು ಇದು ಕಡಿಬೇಕಾ ಇದು ಆಕೊಳದರು ಇದು ಆಕೊಳದರು ಇದು ಆಕೊಳ ನೋಡಿ ಇದು ಆಕೊಳ ನೋಡಿ ನೋಡಿ ಇದು ಕಾನೂನು ಬೇಕೇನ್ರಿ ನಿಮ್ಮ ಕಾರ್ಡಾ ಇದು ಕಾನೂನು ಬೇಕಾ ನಿಮ್ಗೆ ಇದು ಇದು ಕಡಿಬೇಕಾ ವಿಜಯ್ ಸಿಂಗ್ ಅಂತ ಏ ವಿಜಯ್ ಸಿಂಗ್ ಬಾಲಪ್ಪ ನೀನು ಹೇ ಶರಣು ಸಲಗದ ಬಗ್ಗೆ ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇದ್ದು ಬಸವ ಕಲ್ಯಾಣ ವಿಶಾಲ್ ಸಿಂಗ್ ಸರ್ಕಾರ ಸತ್ತು ಬಳಕೆ ನಡಬೇಕು ಬರ್ಕೋ ಇದು ನೀನೇ ಕಾರಣ ಇದಕ್ಕೆಲ್ಲ ನಿನ್ನ ಅಧಿಕಾರಿಗಳೇ ಕಾರಣ ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ ನಿನ್ನ ಸರ್ಕಾರೇ ಕಾರಣ ಇದಕ್ಕ ನೋಡ್ರಿ ಇದು ಟೆಸ್ಟ್ ಮಾಡ್ತೀರ ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ ಈ ಆಕಳಿಗೆ ನಾವು ಬಿಟ್ಟು ಹೋಗ್ಬೇಕಾ ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ याद है इस अंदर ये ना किधर से सारी अल्लाह किधर मेरी सारी मार्किंस से ना तो कमाएगा ये मार्कोस मार्कोस से पहले से ना मार काम तो तो ये मोत कड़ी था अगर चले आए ಅಲ್ಲಿ ಅವ್ರ ಯಾಕೆ ಫೋನ್ ಹಚ್ಚು ಸಿಪಿ ಯಾಕೆ ಬರ್ಲಿಗಾರ ಯಾಕ ಯಾಕ ಇಷ್ಟೊತ್ತಿ ಇಷ್ಟೊತ್ತಿ ಯಾಕ್ರಿ ಹೇಳಿನ್ರಿ ಅವ್ರಿಗೆ ಇನ್ಫಾರ್ಮ್ ಮಾಡಿ ಬಂದಿನ್ರಿ ನಾವು ನನ್ಕಿನ ಮೊದಲು ನೀವ್ ಇರ್ಬೇಕ್ರಿ ನಿಮ್ ಡ್ಯೂಟಿ ಅದರಿ ಇದು ಇದು ನಿಮ್ ಡ್ಯೂಟಿ ಅದ ರೀ ಇದು ಕಟ್ ಮಾಡೋದು ನೋಡ್ರಿ ಅದು ಹೊರಿ ನೋಡ್ರಿ ಏನ್ ಹೇಳಿದ್ರು ನೇಮ್ ನೋಡ್ರಿ ಒಂದು ಆಕಳು ಮುಟ್ಟಲ್ಲ ಇದು ಆಕಳು ನೋಡ್ರಿ ಬೈದ್ ಎಲ್ಲರೇ ಜಾತ್ರೆ ನಿಂದ ಸಪ್ಲೈದಿ ಮಾರ್ಲಕ್ಕ ಜಾತ್ರೆ ನಿಂದ ಸಪ್ಲೆ ವೆಟನ್ದವ್ರಿ ಪಿಕ್ಕಿನ ಫೋನ್ ಹಚ್ಚರಿ ವೆಟರ್ ದಾರಿ ಹತ್ತು ಹದಿನೈದು ಆಕಳುಗಳು ಬರ್ರೆ ಎಲ್ಲಾ ಆಕಳು ಕರ್ಗಳು ಸಣ್ಣ ಸಣ್ಣ ಹೋಳಿಗಳು अचु अचु

ದಯಮಾಡಿ ಬಸವ ಕಲ್ಯಾಣದೊಳಗ ಈ ಬಸವ ಕಲ್ಯಾಣದೊಳಗ ಎಲ್ಲ ಬಸವ ಕಲ್ಯಾಣದ ಸ್ನೇಹಿತರು ವಿನಂತಿ ಮಾಡ್ತೀನಿ ನಿಮ್ಗೆಲ್ಲರೇ ಆಕಳುಗಳು ಎತ್ತುಗಳು ಸಣ್ಣ ಸಣ್ಣ ಹೋರಿಗಳು ನಿಮ್ಗೆಲ್ಲರೇ ಕಟ್ ಹಾಕಿದ್ದು ನಿಮ್ಗೆ ಒಂದು ವೇಳೆ ಗೊತ್ತಾಯ್ತು ಅಂದ್ರೆ ಫೋನ್ ಮಾಡ್ರಿ ದಯಮಾಡಿ ಅವ್ರಿಗೆ ಉಳ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಒಂದು ವೇಳೆ ಗೋಗಳಿಗೆ ಉಳಿಸ್ಲಕ್ ನಮ್ ಆಗಿಲ್ಲ ಅಂದ್ರೆ ಇವತ್ತು ಗೋಗಳಿಗೆ ಇಂಥ ಆಕಳುಗಳಿಗೆ ಕಡ್ದು ಹಾಕ್ತಾರ ನಾಳಿಗ ನಾವು ಸವಾರಾಗ ದಿನಗಳು ದೂರಿಲ್ಲ ಇದು ನೂರುಕ್ಕೆ ನೂರು ಹೇಳತ್ತೀನಿ ನಿಮಗೆ ಇದು ಪ್ರತಿಯೊಬ್ಬರು ಪ್ರತಿ ದಿನ ಉಳ್ಸತಕ್ಕಂಥ ಕೆಲಸ ನಾವು ಮಾಡಬೇಕು ಒಂದೇ ಶೆಟ್ಟಿನೊಳಗೆ ನಲವತ್ತು ಅದ್ರೊಳಗೆ ಹದಿನೈದು ಆಕಳ್ಸ್ಗಳು ಅಲಿಶಾಬ್ರೆ ಇದು ಆಕಳು ನೋಡಿರಿ ಸರ್ ಇದು ಹಾಕ್ಕಳ್ರಿ ಅಲಿಶಾಬ್ರೆ ಸರ್ ಹಾಂ ಸರ್ ಎಲ್ಲರೇ ಒಯ್ದು ಯಾವಾಗ್ರೆ ನನ್ನ ಸಂತಿದಾಗ ಪ್ರೈಸ್ ಕೊಡ್ತಾರಲ್ಲ ಹಂತನೂ ಒಯ್ದು ಕಟ್ಟಂತ ಹಾಕೊಳ್ಳ್ರಿ ಸರ್ ಸರ್ ಮತ್ತೆ ಅದ್ರಲ್ಲಿ ಕಡಿಲಕ್ಕೆ ರೆಡಿ ಮಾಡಿ ಸರ್ ನಮಸ್ಕಾರ ಸರ್ ಬಿ ಎಸ್ ಪಿ ಸರ್ ನಮಸ್ಕಾರ ಬಸವ ಕಲ್ಯಾಣದೊಳಗೆ ಒಂದೇ ಕಡೆ ಹದಿನೈದು ಆಕಳುಗಳು ಹತ್ತು ಹನ್ನೆರಡು ಕರುಗಳು ಆಕಳುಗಳು ನನ್ನ ಫೇಸ್ಬುಕ್ ನೋಡ್ರಿ ಆಕಳು ಎಂತ ಅಂದ್ರೆ ಬಿಳಿದು ನೀವು ಐದು ಎಲ್ಲರೇ ಜಾತ್ರೆದೊಳಗೆ ಯಾತ್ರೆದೊಳಗ ನಿಂದಿಶ್ರು ಫಸ್ಟ್ ಬಹುಮಾನ ಬರ್ತೀರಿ ಎಂತ ಹಾಕಳ್ರಿ ನಿನ್ನೆದು ಹೇಳತ್ತೀನಿ ಕೈ ಮುಗಿಲತ್ತೀನಿ ಇಲಾಖೆ ಕೈ ಮುಗಿಲತ್ತೀನಿ ನೀವು ಕೈ ಮುಗಿತ ಇಷ್ಟು ದನಗಳು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ರಿ ಇವ್ ಡೈ ಮಾಡಿ ಅಷ್ಟರದು ನಾವು ವಿಡಿಯೋ ಮಾಡ್ಕೊಂಡಿದ್ವಿ ಅಷ್ಟರದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದೀವ್ ನಾವು ಮಾಡಿ ಉಳಿಸ್ಬೇಕು ಅಲ್ಲ ಇದು ಒಂದು ಫೋಟೋ ನಿಮ್ಗೆ ಇದೊಂದು ಫೋಟೋ ತೆಗೆದಿ ಡಿ ಎಸ್ ಪಿ ಅವ್ರಿಗೆ ವಾಟ್ಸ್ಆಪ್ ಹಾಕಬೇಕು ಇದೊಂದು ಫೋಟೋ ಹಾಕ್ರಿ ಡಿ ಎಸ್ ಪಿ ಅವ್ರಿ ಈ ಆಕ್ರ್ ಫೋಟೋ ತೆಗಿರಿ ಸರ್ ಇದೊಂದು ಆಕಡೆ ನೋಡಿ ನಿಮ್ಗೆ ನಾನು ಫೋಟೋ ಹಾಕ್ತೀನಿ ಸರ್ ಕಳ್ಳ ಚೂಡ್ ಅಂತದ ಸರ್ ಈ ಆಕಳ ಕಡಿಲಕ್ಕಂದ್ರೆ ಕಳ್ಳ ಚೂರ್ ಅಂತದ ಸರ್ ಯೂಕ್ ಡಯ ಮಾಡಿ ಸರ್ ಡೈ ಮಾಡಿ ಸರ್ ಹಾಂ ಇದು ಫೋಟೋ ಹಾಕ್ತೀನಿ ನೋಡಿ ಸರ್ ನೀವು ಇದು ಫೋಟೋ ಹಾಕ್ತೀನಿ ನೋಡಿ ಸರ್ ದಿಸ್ ಒಂದು ಫೋಟೋ ಹಾಕಿ ಈ ಮೊಬೈಲ್ ಹಾಕಿ ಹಾಂ ಎಲ್ಲ ಫೋಟೋಗಳದು ಹಾಂ ಅಲ್ಲಿ ಅವರ ಇಷ್ಟೇ ಅಲ್ಲ ಇನ್ನ ನೋವ ಈಗ ಚಕ್ ಮಾಡಿ ಇನ್ನ ನೋವ ಏನು ಇನ್ನ ನೋವ ಇಷ್ಟು ರಾಜ ರೋಷ್ ಅಂದ್ರೆ ಏನ್ರಿ ಇದು ಇಷ್ಟು ರಾಜ ರೋಷ್ ಇಷ್ಟ ಆ ನಾಲಿಗಳಿಲ್ಲ ತೋರ್ಸುಗಳು ಫ್ರಿಜ್ ಯಾರು ಹೇಳೋರಿಲ್ಲ ಹ್ಯಾಂಗೆ ಶಾಂತಿ ಉಳಿತದ್ರಿ ಬಸ್ವ ಕಲ್ಯಾಣದ ಆಕೆ ಕಾಣ್ಕೆಸ್ಟ್ ಶಾಂತಿ ಉಳಿತಾರ ದೇವ್ರು ಒಳ್ಳೇದು ಮಾಡ್ತಾನ ಇವ್ರಿಗೆ ಇವ್ರಿಗೆ ಮತ್ತೆ ಕಡೆ ನಾವು ಕಟ್ಟಡ ಮಾಡಿಲ್ಲ ಬಂದು ಈ ಮೊಲಾಕ್ನ ಯಾವಾಗ ಬಂದಿವ್ರಿಗೆ ಏನಾರ ತಕ್ಲೀಫ್ ಕೊಟ್ಟಿನ ಇವ್ರ ಜೊತೆ ಎಂದರೆ ಜಗಳ ಮಾಡಿವೆ ನಾವು ಈ ಕಾರಣಕ್ಕೆ ಬಿಟ್ಟು ಎಂದರೆ ನಾವು ಜಗಳ ಮಾಡಿದೇವ ಆನಂದ್ ಅವ್ರೆ ನೀವು ಇಷ್ಟು ದಂಡಗಳ ಫೋಟೋ ತಕ್ಕೋರಿ ವಿಡಿಯೋ ಮಾಡ್ಕೋರಿ ನಿಮ್ಮ ಸ್ಟಾಫ್ ಯಾರ ಕರೀರಿ ಅಷ್ಟು ಪ್ರತಿಯೊಂದು ನಮಗೆ ನಿಮ್ಮಲ್ಲಿ ಹ್ಯಾಂಡ್ ಓವರ್ ಬೇಕು ನಮಗೆ ಪ್ರತಿಯೊಂದು ನಾವು ನೋಡ್ಬೇಕು ಒಂದ್ ಕರಿಗೂ ಏನೋ ಆಗ್ಬಾರ್ದು ನೋಡಿ ಕರ್ಗೋಡ್ ನೋಡಿ ಇದು ಹಾಕೋದು ನೋಡೋದು ಹಾಕೊಂಡು ನೋಡಿ ಬಿಳಿ ಹಾಕ ಯಾವ್ದಕ್ಕೂ ಒಂದು ರೋಗಿ ಇಲ್ಲ ಸಿ ಪಿ ಎಸ್ ಅಲಿ ಸರ್ ನಿಮ್ಗೇನಾದ್ರೆ ಒಳ್ಳೇದಾಗ್ಬೇಕಂದ್ರೆ ನೀವು ಪ್ರಮೇಶನಾಗಿ ಉತ್ತಮ ಜೀವನ ನಡೆಸಬೇಕಂದ್ರೆ ನೀವು ಕುಳಿಸ್ಬೇಕು ನಾ ಭಾವು ಜೀವಿದ್ದೀನಿ ನಾ ಭಾವು ಜೀವಿದ್ದೀನಿ ನಾನು ಇವ್ರ ಜೊತೆ ನನ್ನ ಸಂಬಂಧ ನ ಜೊತೆ ಇದು ನೀವು ಉಳಿಸ್ಬೇಕು ಇದು ಕಟ್ಟಿಯಾಗಿ ನೀವು ಕುಳಿಸ್ಬೇಕು ಹಾ ನಿಮ್ಗೆ ಅಸೆಂಬ್ಲಿಗಳಲ್ಲಿ ಚರ್ಚೆ ಮಾಡಿ ನಿಮ್ಗೆ ಅವಾರ್ಡ್ ಕುಳ್ಸಿನ ಇಷ್ಟು ಉಳಿಸ್ತಾರೆ ಅಂತ ಮುಖ್ಯಮಂತ್ರಿ ಕಾಲು ಹಿಡಿದು ಹೊಡ್ ಕುಳ್ಸಿಂದ ನಿಮ್ಗೆ ಅಲೀಸಾಬ್ರು ನೀವು ಕುಳ್ಸ್ಬೇಕ್ ನೀವು ಏರಿಯಾದಾಗ ಇರೋ ಎಲ್ಲ ಸರ್ ಹಾಂ ಭಯ ಮಾಡಿದವ್ರು ಸೀರಿಯಸ್ ತೊರ್ಗ ಒಳ್ಳೆದು ಮಾಡ್ತಾನೆ ನೀವು ಎಲ್ಲ ಇಂಥವು ಅಡ್ಡಗಳವರಿ ಸರ್ ಬಂತ ಸರ್ ತಮಗದು ಹಾಕೋದು ವಾಟ್ಸ್ಆ್ಯಪ್ ಸರ್ ನೀವು ನೋಡಿರಿ ಸರ್ ಚೆಕ್ ಮಾಡಿರಿ ಸರ್ ವೆ ವೆಟ್ರಲ್ ನಡೆದವ್ರು ಬಂದಾರ ಸರ್ ಸರ್ ತಾವು ಅಂದು ಸಲ ಬಂದು ಹೋದ್ರೆ ಭಾರಿ ಒಳ್ಳೇದು ಸರ್ ಹೌದು ಸರ್ ನೂರಾರು ನೂರಾರು ಆತುಳ ಒಳಿ ಆತ ಸರ್ यस सर यस सर यस सर यस सर यू यू केला रिलीज ಮಾಡಿ ವೆಟರ್ನರಿ ಅವರಿಗೆ ಹ್ಯಾಂಡೋವರ್ ಮಾಡ್ ಸರ್ ನೌ ಇಂಡಿವಿಜುವಲ್ ಫೋಟೋ ಮಾಡ್ಕೊಡಿ ಸರ್ ಪ್ರತಿವನ್ ಸರ್ ಓಕೆ ಸರ್ टोटल ಫೋಟೋ ಮಾಡ್ ಸರ್ टोटल ಫೋಟೋ ಯಸ್ ಪ್ರತಿವನ್ ಇಂಡಿವಿಜುವಲ್ ಫೋಟೋ ಆಯ್ತೇನಾ ಆ ದೋರು ಇಂಡಿವಿಜುವಲ್ ಎಲ್ಲವಾ ಆ ಹುಷಾರೆ ತಿರುಗ ಬಂದು ಪ್ರತಿವನ್ ಸರ್ ಯಾವುದು ಪೇಪರ್ ಒಂದು ಅಪಿ ನಾನು

ಹೆಸ್ ರೂಲ್ ನಿಮ್ ಹೆಂಡರ್ ಆಗ್ಬೇಕು ಓಕೆನಾ ಅಲ್ಲಿ ಸರ ನಿಮಗೆ ಒಂದು ಸಲ ಅದು ಫ್ರೆಚ್ ನೀವು ನೋಡಿರಿ ನೀವು ಒಂದು ಸಲ ನೋಡಿರಿ ನೀವು ಒಂದು ಸಲ ನೋಡಿರಿ ನೀವು ಒಂದು ಸಲ ನೋಡಿರಿ ಸರ್ ಆ ನೀವು ಒಂದು ಸಲ ನೋಡಿ ಸರ್ ಅಲ್ಲ ಅಲ್ಲಿ ಅದು ಅಲ್ಲಿ ಹಾಕಿ ಹಾಕ್ಯಾವ ನೋಡಿ ಸರ್ ನೀವು ನೀವು ಸರ್ ಅದು ಏನು ಬರೀ ಮಾಡ್ತಾರೆ ಅವ್ರು ಏನು ಕರ್ತಾರೆ ಏನು ಸಿದ್ಪ ಮಾರಂಗಾರ ಏನಾರ ಸರ್ ಹೆಣ್ಣಿವಲ್ಲ ಐವತ್ತು ಪೋರ್ಟ್ಸ್ ಅದಕ್ಕೆ ಬಿ ಸಾಕು ನೀವು ಆ ಕಡೆ ಒಳಗೂಡ್ ಸರ್ ಅದು ನೀವು ಕಣ್ಣಾರೆ ನೋಡ್ಬೇಕಲ್ಲ ಸರ್ ಕಾಣದಿಷ್ಟು ಕಣ್ಣಿಗೆ ಆನಂದ ಇದು ನೋಡ್ರಿ ನೀವು ಈ ಕಡೆ ಬಂದ್ ನೋಡ್ರಿ ನೋಡ್ರಿ ಅದರ ಒಂದ್ ಆಕಳ ಒಂದ್ ಕರು ಮಿಸ್ ಆಗ್ಬಾರ್ದು ಒಂದ್ ಆಕಳ ಅಷ್ಟು ಇಂಡಿವಿಜುವಲ್ ಫೋಟೋ ನಮ್ ಕಡೆ ಧೈರ್ಯಲ್ಲಿ ಡ್ಯೂಟಿ ಮಾಡ್ರಿ ಐದು ನೂರು ವರ್ಷ ಏನು ಬದುಕಿಲ್ಲ ನಿಮ್ಗ ಧೈರ್ಯಲ್ಲಿ ಡ್ಯೂಟಿ ಮಾಡ್ರಿ ಅಂಬರೀಶ್ 101% ಸರಿ ಈಗಲೇ ತಮ್ಮ ಗೋಸಾಲಿ ಬಿಟ್ಟು ಫೋಟೋ ಹಾಕ್ತಿ ನೀವು ಯಾವ ಹೀರೋ ತಿರಣಪಾಲಿಕೆ ಪೊಲೀಸ್ ಆಫೀಸರ್ ಅಲ್ಲಿ ನನ್ಪಾಲಿಕೆ ನೀವು ಹೇಳೋ ಹಾಕ್ತಿರೋ ಹುಡುಗ ವಾಪಸ್ ಗೋಸಾಲಿಗೆ ಹೋಗಿ ಹಾ ಓಕೆ ಅಂತ ಹೇಳೋಣ ಮಾತನ ಸ್ಟಾಫ್ ಅಲ್ಲಿ ಎಲ್ಲ ಬರಲಿಕ್ಕೆ ಹೇಳ್ರಿ ಒಕ್ಕು ಮಾಡ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ

ಇಷ್ಟು ತೊಳೆದ ರಕ್ತ ಬೆಳಗ್ಗೆ ಪಡೆಲ್ಲ ಚಾ ಮಾಡಿದ ದಯಮಾಡಿ ಬಸವ ಕಲ್ಯಾಣದ ಎಲ್ಲ ನನ್ನ ಸ್ನೇಹಿತರಿಗೆ ನಾವು ಈಗಾಗಲೇ ನೋಡಿದ್ದೇನೆ ಸಿಪಿಐ ಅಲಿ ಮತ್ತು ಇನ್ಸ್ಪೆಕ್ಟರ್ ಅಂಬರೀಶ್ ಅವರು ವೆಟರ್ನರಿ ಡಾಕ್ಟರ್ ಆನಂದ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ನಲವತ್ತು ಗೋವುಗಳನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸ ನಾವು ಈಗಾಗಲೇ ಮಾಡಿದ್ದೀವಿ ಬಸವ ಕಲ್ಯಾಣ್ ಯಾವ ಮೂಲದವರು ಇಂಥ ಕೆಲಸ ನಡೀತು ಅಂದ್ರೆ ನನಗೆ ಇನ್ಫಾರ್ಮ್ ಮಾಡ್ರಿ ಸ್ವತಃ ನಾನೇ ಬರ್ತೀನಿ ದಯಮಾಡಿ ಇದು ಒಂದು ಈ ಕೆಟ್ಟ ಕೆಲಸ ನಿಂದಿರಬೇಕಂತ ಹೇಳಿ ಈಗಾಗಲೇ ನಾನು ಎಲ್ಲ ಮುಸ್ಲಿಂ ಸ್ನೇಹಿತರಿಗೆ ನಿನ್ನೆಯಿಂದ ನಾನು ವಿನಂತಿಯನ್ನು ಮಾಡಿದ್ದೇನೆ ದಯಮಾಡಿ ಎಲ್ಲ ಎಲ್ಲರೂ ಸಹಕಾರ ಕೊಡಬೇಕು ಬಸವ ಕಲ್ಯಾಣ ನೆಲದೊಳಗೆ ಯಾವುದೇ ಕಾರಣಕ್ಕೂ ಗೋವಿನ ರಕ್ತ ನಾವು ಹರಿಲಕ್ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅದು ನೀವು ಮರಿಬೇಕು ಅದು ಎಲ್ಲೇ ಇದ್ರೂ ಕೂಡ ನಾನು ಸ್ವತಃ ಬರ್ತೀನಿ ಯಾರು ಎದ ಅವಶ್ಯಕತೆ ಇಲ್ಲ ಈ ಕೆಲಸ ಯಾರ ನಮ್ಮಿಂದ ಆ ಲೀಡರ್ ಅರ ಈ ಲೀಡರ್ ಅರ ನಮ್ಮಿಂದ ಅವ್ರ ತಿಳ್ಕೊಂಡ್ರಿ ಅಂದ್ರ ಅದು ತಲೆ ತೆಗೆದು ಹಾಕ್ರಿ ನಾವು ನೂರಕ್ಕೂ ನೂರು ಗೋವುಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಬಸವ ಕಲ್ಯಾಣದೊಳಗೆ ನಾವು ಮಾಡ್ತೀವಿ ಅದ್ರ ಹಾಲು ಕುಡಿದು ಬೆಳೆದಿದ್ವಿ ನಾವು ಗೋ ಮಾತೆ ಅಂತ ಹೇಳಿ ಪೂಜೆ ಮಾಡ್ತೀವಿ ನಾವು ಗೋವಿನ ಮೂತ್ರ ಕುಡಿದ್ರು ಅದರಿಂದ ಮುಖ ತಕೊಂಡು ಬೆಳೆದವ್ರು ನಾವು ಅದು ನಮ್ಮ ಪಾರಿಗೆ ದೇವರದ ಅದು ಉಳಿದ್ರೆ ಮಾತ್ರ ಈ ದೇಶ ಉಳಿತದ ಈ ದೇಶ ಏನೇನೇ ಉಳಿಬೇಕು ಭವ್ಯ ಭಾರತ ಏನೇನೇ ಉಳಿಬೇಕು ಹಿಂದೂಸ್ತಾನ್ ಅಂತ ಹೇಳಿದ್ರು ನಾವು ಕರ್ಸೋಬೇಕು ನಾವು ಗಟ್ಟಿ ಅಂತ ಹೇಳಿ ಕರ್ಸೋಬೇಕಂದ್ರೆ ಗೋವುಗಳಿಗೆ ರಕ್ಷಣೆ ಮಾಡಿದ್ರೆ ಮಾತ್ರ ಸಾಧ್ಯ ಗೋವುಗಳಿಗೆ ಒಂದು ವೇಳೆ ರಕ್ಷಣೆ ಮಾಡಲಾರ್ದೆ ನೀವೇನೇ ಢೋಂಗಿ ಸೋಗಿನೊಳಗ ಢೋಂಗಿ ಹಿಂದೂಗಳು ಫೇಸ್ಬುಕ್ ಚಸ್ಮಾ ಹಚ್ಕೊಂಡು ನಾಳೆ ಬರೀರಲ್ಲ ನಿಮ್ಮ ತಾಕತ್ತಿದ್ರೆ ನೀವು ನಿಮ್ ಲೀಡ್ರ್ ವಿಷಯ ಸಿಗುತ್ತೆ ಒಂದು ಆಕಳು ಉಳಿಸ್ರ ಒಂದು ಕಡೆ ಉಳಿಸ್ರಿ ನಿಮ್ ಬಗ್ಗೆ ತಾಕತ್ತಿದ್ರೆ ನಾನು ನಾ ಸೆಲ್ಯೂಟ್ ಮಾಡ್ತೀನಿ ನಿಮಗ ನಿನ್ನೆ ಹಿಡಿದು ಓಡಾಡ್ಲತ್ತೀವಿ ಅದಕ್ಕಾಗಿ ದಯಮಾಡಿ ಬಸವ ಕಲ್ಯಾಣದ ಯಾವುದೇ ಪ್ರದೇಶದೊಳಗೂ ಕೂಡ ಎಲ್ಲರೇ ಕಾಣ್ತು ಅಂದ್ರೆ ಗಮನ ಅವು ಕುಳಿಸ ಕಾನೂನಿನ ಅಡಿಯಲ್ಲಿ ಎಷ್ಟೋ ಜನ ಕುಂತ ಹೇಳ್ತೀರಿ ಶಾಂತಿ ಕಥೆ ಹೇಳ್ತೀರಿ ಪ್ರಜಾಪ್ರಭುತ್ವದ ಕಥೆ ಹೇಳ್ತೀರಿ ಸಂವಿಧಾನದ ಮಾತು ಹೇಳ್ತೀರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದೊಳಗ ಹತ್ತು ವರ್ಷದ ಅಕ್ಕಳಿಗೆ ಹತ್ತೈದು ವರ್ಷದ ಅಕ್ಕಳಿಗೆ ಕಡಿಬೇಕಂತ ನನಗೆ ತೋರಿಸ್ರಿ ಅದಕ್ಕಾಗಿ ದಯಮಾಡಿ ನನ್ನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ ಹಿಂದೂಗಳಿಗೆ ಬಸಂಧನದ ಕಾರ್ಯಕರ್ತರಿಗೆ ಎಸ್ ಕಾರ್ಯಕರ್ತರಿಗೆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ದಯಮಾಡಿ ಎಲ್ಲ ಕಡೆ ಪ್ರತಿಯೊಂದು ಕಡೆ ತಾವು ಹದ್ದಿನ ಕಡೆ ಇರಬೇಕು ಪ್ರತಿಯೊಂದು ಗೋವಿ ಕಾಯ್ತಕ್ಕಂಥ ಕೆಲಸ ನಮ್ಮೆಲ್ಲರಿಂದ ಹೇಳಿ ನಿಮ್ಗೆ ನಾನು ಕರೆಯನ್ನ ಕೊಡ್ತೇನೆ ವಿನಂತಿಯನ್ನು ಮಾಡ್ತೇನೆ